ಕೇಂದ್ರ ಸರ್ಕಾರ ಜಾರಿಗೊಳಿಸಲು ಹೊರಟಿರುವಂತಹ ಈ ಕರಾಳ ಕಾನೂನೇನಿದೆಯೋ, ವಕ್ಫ್ ತಿದ್ದುಪಡಿ ಮಸೂದೆ ಏನಿದೆಯೋ, ಇದನ್ನು ಮಹಿಳೆಯರಾದ ನಾವೆಲ್ಲರೂ ತೀವ್ರವಾಗಿ ಖಂಡಿಸುತ್ತೇವೆ. ಬ್ರಿಟಿಷರ ಬೂಟು ನಕ್ಕಿದ ಸಂತತಿಗಳು ನಮ್ಮ ಮುಸಲ್ಮಾನರಿಗೆ ಸಂವಿಧಾನಾತ್ಮಕವಾಗಿ ಸಿಕ್ಕಂಥ ಹಲವು ಏನು ಹಕ್ಕುಗಳೇನಿದೆಯೋ ಅದನ್ನು ಒಂದೊಂದಾಗಿಯೇ ಕಸಿಯುತ್ತಾ ಬಂದರು. ಕೊನೆಗೆ NRC, CAA ಅಂತಹ ಕರಾಳ ಕಾನೂನುಗಳನ್ನು ಜಾರಿಗೊಳಿಸಿದರು. ಕೊನೆಗೆ ಆ ಒಂದು ಟರ್ಮಲ್ಲಿ ಏನು NRC, CAA ಏನಿದೆಯೋ ಆ ಹೋರಾಟದ ಸಮಯದಲ್ಲಿ ಪ್ರಗತಿಪರರು, ಮುಸಲ್ಮಾನರು, ಅಲ್ಪಸಂಖ್ಯಾತರು ಬೀದಿಗಿಳಿದು ಹೋರಾಟ ಮಾಡಿದ ಪರಿಣಾಮವಾಗಿ ಆ ಒಂದು ಕರಾಳ ಕಾನೂನನ್ನು ಹಿಂಪಡೆಯಲಾಗಿತ್ತು. ಏನು ಒಂದು ಟೆಂಪರರಿಯಾಗಿ ಹಿಂಪಡೆಯಲಾಗಿತ್ತು. ನಂತರ ಅದರ ಮುಂದುವರಿದ ಭಾಗವಾಗಿ ಈ ವಕ್ಫ್ ತಿದ್ದುಪಡಿಯನ್ನು ಜಾರಿಗೊಳಿಸಿದ್ದಾರೆ. ಇದನ್ನು ಸಮುದಾಯ ಪ್ರೇಮಿಗಳು ಅಂದರೆ ಮುಸಲ್ಮಾನರು ಪ್ರತಿಯೊಬ್ಬರೂ ಇದರ ಹೋರಾಟದಲ್ಲಿ ಭಾಗಿಯಾಗಲೇಬೇಕು. ಯಾಕಂತ ಹೇಳಿದರೆ ಇದು ಮುಸಲ್ಮಾನರಿಗೆ ಮುಂದಕ್ಕೆ ತುಂಬ ದೊಡ್ಡ ಸಂದಿಗ್ಧ ಪರಿಸ್ಥಿತಿಗೆ ದೂಡಿ ಹಾಕುವಂತಹ ಒಂದು ಕರಾಳ ಕಾನೂನಾಗಿದೆ. ಇಲ್ಲಿ ಮೋದಿ ಮತ್ತು ಅಮಿತ್ ಶಾರವರಿಗೆ ನಾನು ಹೇಳಲಿಕ್ಕೆ ಬಯಸುವುದೇನಂತ ಹೇಳಿದರೆ, ನಿಮ್ಮಲ್ಲಿ ದೊಡ್ಡದಾದಂತಹ ಸಂಖ್ಯಾಬಲವಿರಬಹುದು, ಶಸ್ತ್ರಾಸ್ತ್ರ ಬಲವಿರಬಹುದು, ಸೇನಾ ಬಲವಿರಬಹುದು, ಅದೇನೇ ಇರಲಿ, ನಮ್ಮಲ್ಲಿ ಅಲ್ಲಾಹನಿಗೆ ಈ ಅಲ್ಲಾಹನ ಏನು ಅಲ್ಲಾಹನಲ್ಲಿರುವಂತಹ ಒಂದು ಈಮಾನನ ಶಕ್ತಿ ಹೊಂದಿದೆ. ಆ ಶಕ್ತಿ ಎದುರು ನಿಮ್ಮ ಎಲ್ಲ ಸೇನೆಗಳು, ಶಸ್ತ್ರಾಸ್ತ್ರಗಳು ಎಲ್ಲವೂ ಏನು ಶೂನ್ಯವಾಗಿದೆ. ಇದಕ್ಕೆ ಉದಾಹರಣೆಯಾಗಿ ನಾನು ಹೇಳಲಿಕ್ಕೆ ಇಷ್ಟಪಡುವುದೇನಂತ ಹೇಳಿದರೆ, ಎಲ್ಲ ಜಗತ್ತಿಗೆ ದೊಡ್ಡನ್ನ ನೆನೆಸಿಕೊಂಡಿರುವಂತಹ ಶಸ್ತ್ರಾಸ್ತ್ರ ಬಲವನ್ನು ಹೊಂದಿರುವಂತಹ ಇಸ್ರೇಲ್ ಏನಿದೆಯೋ ಅದು ಆ ಪುಟ್ಟ ಪ್ರದೇಶ ಪ್ಯಾಲಸ್ತೀನಿನೊಂದಿಗೆ ಏನು ಯಾವುದೇ ಸೇನೆಯನ್ನು ಒಳಗೊಂಡಿರದಂತಹ ಇಸ್ರೇಲಿಗೂ ಕೂಡ ಅವರ ಸೈನ್ಯವನ್ನು ಮಣಿಸಲು ಅಸಾಧ್ಯವಾಗದೆ ಕೊನೆಗೆ ಯುದ್ಧ ಒಪ್ಪಂದವನ್ನು ಮಾಡಿದಂತಹ ಆ ಒಂದು ವ್ಯವಸ್ಥೆ ನಿಮಗೆ ಕಂಡಿರಬಹುದು. ಇದು ನಿಮಗೆ ಏನು ಉದಾಹರಣೆಯಾಗಿ ನಾನು ಎಚ್ಚರಿಕೆಯಾಗಿ ಹೇಳ್ತಾ ಇದ್ದೇನೆ. ಕೊನೆಯದಾಗಿ ಇಲ್ಲಿ ಏನು ನಮ್ಮ ಜನತೆಯಲ್ಲಿ ಅಂದರೆ ಮುಸಲ್ಮಾನ ಜನತೆಯಲ್ಲಿ ನಾನು ಹೇಳಲಿಕ್ಕೆ ಬಯಸುವುದೇನಂತ ಹೇಳಿದರೆ, ಎಲ್ಲರೂ ಮಹಿಳೆಯರು, ಮಕ್ಕಳು, ಪುರುಷರು ಎಲ್ಲರೂ ಏನು ಒಂದು ಮುಂದೆ ನಡೆಯುವಂತಹ ಹೋರಾಟದಲ್ಲಿ ನೀವು ಭಾಗಿಯಾಗಲೇಬೇಕು. ಇಲ್ಲವಾದಲ್ಲಿ ನೀವು ಏನಾಗ್ಬೋದು ಅಂತ ಹೇಳಿದರೆ ತುಂಬ ದೊಡ್ಡ ಸಂದಿಗ್ಧ ಪರಿಸ್ಥಿತಿಗೆ ಒಳಪಡಬಹುದು. ಹಾಗಾಗಬಾರದೇನು ಹಾಗೆ ಆಗಬಾರದು ಎನ್ನುವುದಾದರೆ ತಾವೆಲ್ಲರೂ ಇಂತಹ ಜನಾಂದೋಲನದಲ್ಲಿ ಭಾಗಿಯಾಗಿಕೊಂಡು ಮುಂದಕ್ಕೆ ನಮ್ಮ ಮದ್ರಸಾ, ಅದೇ ರೀತಿ ನಮ್ಮ ಮಸೀದಿಗಳು, ಅದೇ ರೀತಿ ನಮ್ಮ ಕಬ್ರಸ್ಥಾನಗಳನ್ನು ನಮಗೆ ಉಳಿಸಿಕೊಳ್ಳಿಕ್ಕೋಸ್ಕರ ಈ ಹೋರಾಟದಲ್ಲಿ ತಾವುಗಳು ಭಾಗಿಯಾಗಬೇಕಾಗಿ ಈ ಮೂಲಕ ನಾನು ವಿನಂತಿಸ್ತಾ ಇದ್ದೇನೆ.
ಮನ ಬಂದಂತೆ ಎಲ್ಲವೂ
ಕೇಂದ್ರ ಸರ್ಕಾರವು ಮಂಡಿಸಿರುವಂತಹ ಈ ವಕ್ಫ್ ಮಸೂದೆ ಏನಿದೆ, ಇದು ಅಸಂವಿಧಾನಿಕ ಮತ್ತು ಅತ್ಯಂತ ಅಪಾಯಕಾರಿ ಕಾನೂನಾಗಿದೆ. ಈ ಕರಾಳ ಕಾನೂನನ್ನು ನಾವೆಲ್ಲರೂ ಖಂಡಿಸುತ್ತೇವೆ. ಆದ್ದರಿಂದ ಈ ಒಂದು ಕರಾಳ ಕಾನೂನು ಏನಿದೆ, ಇಲ್ಲಿ ಮುಸಲ್ಮಾನರನ್ನು ಇಲ್ಲವಾಗಿಸುವಂತಹ, ಅಂದರೆ ನಿರ್ಮೂಲನೆ ಮಾಡುವಂತಹ ದೊಡ್ಡ ಷಡ್ಯಂತ್ರ ಈ ಸಂಘಿ ಮನೋಸ್ಥಿತಿ ಸರ್ಕಾರದಲ್ಲಿ ಅಡಗಿದೆ ಎಂಬುದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ವಕ್ಫ್ ಎನ್ನುವುದು ಯಾರಪ್ಪನ ಆಸ್ತಿಯೂ ಅಲ್ಲ. ಇದು ನಮ್ಮ ಏನು ಶ್ರೀಮಂತ ಮುಸಲ್ಮಾನರು ಮತ್ತು ರಾಜರುಗಳು ಏನು ಅಲ್ಲಾಹನಿಗಾಗಿ ಕೊಟ್ಟಿರುವಂತಹ ಒಂದು ಆಸ್ತಿಯಾಗಿದೆ. ಅದು ವಕ್ಫ್ ಆಗಿದೆ. ಅದು ಅಲ್ಲಾಹನಿಗೆ ಮಾತ್ರ ಸೇರಿದ್ದಾಗಿದೆ. ಅದರಲ್ಲಿ ಯಾರ ಅಧಿಕಾರವೂ ಇಲ್ಲ. ಆದ್ದರಿಂದ ಇದನ್ನು ಕಬಳಿಸಲು ನಾವು ಖಂಡಿತವಾಗಿಯೂ ಬಿಡುವುದಿಲ್ಲ. ಈ ಒಂದು ವಕ್ಫ್ ಆಸ್ತಿಯಲ್ಲಿ ಯಾರ ಹಕ್ಕಿದೆ ಎಂದರೆ ಅದರಲ್ಲಿ ಬಡ ಶ್ರೀಮಂತರು ಇದನ್ನು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಥವಾ ಸಾಮಾಜಿಕವಾಗಿ ಬೆಳವಣಿಗೆಯಾಗಲು ಉಪಯೋಗಿಸುವಂಥದ್ದು. ಆದರೆ ಇದರಲ್ಲಿ ಕೇಂದ್ರ ಸರ್ಕಾರವು ಹಸ್ತಕ್ಷೇಪ ಮಾಡಿದೆ. ಅದನ್ನು ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಇದೊಂದು ಕೇಂದ್ರ ಸರ್ಕಾರದ ಸಂಘಿ ಮನೋಸ್ಥಿತಿಯ ಒಂದು ಷಡ್ಯಂತ್ರ ಎಂಬುದನ್ನು ನಾವು ಖಂಡಿತವಾಗಿಯೂ ಅರ್ಥ ಮಾಡಿಕೊಂಡಿದ್ದೇವೆ. ಒಂದು ವೇಳೆ ಈ ಮಸೂದೆಯನ್ನು ನೀವು ಹಿಂಪಡೆಯಲೇಬೇಕು. ಒಂದು ವೇಳೆ ಈ ಮಸೂದೆಯನ್ನು ಹಿಂಪಡೆಯದಿದ್ದರೆ ನಾವು ಖಂಡಿತವಾಗಿಯೂ ಮತ್ತೊಮ್ಮೆ ಈ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮವು ನಡೆಯಲಿದೆ ಎಂಬ ಎಚ್ಚರಿಕೆಯನ್ನು Social Democratic Party of India ವತಿಯಿಂದ ನಾನು ನೀಡುತ್ತಿದ್ದೇನೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಬಹಳ ಒಂದು ಉತ್ತಮ ರೀತಿಯಲ್ಲಿ ಬೃಹತ್ ಮಟ್ಟದ ಒಂದು ಪ್ರತಿಭಟನೆ SDPI ಪಾರ್ಟಿಯಿಂದ ನಡೆದಿದೆ. ಅದರಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಮಹಿಳಾ ಘಟಕವಾದಂಥ ವಿಮೆನ್ ಇಂಡಿಯಾ ಮೂವ್ಮೆಂಟ್ನ ಜೊತೆಗೆ ಹಲವಾರು ಮಹಿಳೆಯರು ಇವತ್ತು ಇಲ್ಲಿ ಬಂದು ಅವರು ತೋರಿಸಿಕೊಟ್ಟಿದ್ದಾರೆ. ಅಸಂವಿಧಾನಿಕವಾದುದು ಯಾವುದನ್ನು ಕೂಡ ಅವರು ಖಂಡಿತವಾಗಿಯೂ ವಿರೋಧಿಸುತ್ತಾರೆ ಎಂಬ ಒಂದು ಏನು ಅವರ ಆಸಕ್ತಿಯನ್ನು ನಮ್ಮ ಜೊತೆ ತೋರಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಹಾಗೆಯೇ ಯಾವುದೇ ರೂಪದ ಇಂತಹ ಒಂದು ಅಸಂವಿಧಾನಿಕವಾದ ಘಟನೆಗಳು ನಡೆದರೆ ಖಂಡಿತವಾಗಿಯೂ ವಿಮೆನ್ ಇಂಡಿಯಾ ಮೂವ್ಮೆಂಟಲ್ಲಿ ಸಿದ್ಧವಾಗಿರುತ್ತದೆ. ಈ ಒಂದು ವಕ್ಫ್ ಆಸ್ತಿ ಏನಿದೆ, ಈ ವಕ್ಫ್ ಆಸ್ತಿಗೆ ಮುಂಚಿತವಾಗಿ ಈ BJP ಹಾಗೂ RSS ಫ್ಯಾಸಿಸ್ಟರ ಒಂದು ಕೆಂಗಣ್ಣಿಗೆ ಒಂದು ಸಮುದಾಯ ಬಹಳ ವರ್ಷಗಳಿಂದ ಅವರ ಕೆಂಗಣ್ಣಿಗೆ ಬಲಿಯಾಗುತ್ತಲೇ ಬಂದಿದೆ ಹಾಗೂ ಅವರು ಶೋಷಣೆ ಮಾಡುತ್ತಲೇ ಬಂದಿದೆ. ಇನ್ನು ಅವರ ಕಣ್ಣಿಗೆ ಬಿದ್ದದ್ದು ಈ ಒಂದು ವಕ್ಫ್ ಆಸ್ತಿ. ಇದನ್ನು ಕಬಳಿಸುವಂತಹ ಷಡ್ಯಂತ್ರ ಹಾಗೂ ಕುತಂತ್ರವನ್ನು ಮಾಡಿ ಮುಸ್ಲಿಂ ಸಮುದಾಯವನ್ನು ಗುಲಾಮಗಿರಿಗೆ ಕೊಂಡೋಗುವಂತಹ ಪ್ರಯತ್ನವನ್ನು ಇವರು ಮಾಡ್ತಾ ಇದ್ದಾರೆ. ಆದರೆ ಇವರು ತಿಳಿದುಕೊಳ್ಬೇಕು, ಇಲ್ಲಿ ಒಂದು Social Democratic Party of India ಹಾಗೂ ಅದರ ಮಹಿಳಾ ಘಟಕವಾದಂಥ ವಿಮೆನ್ ಇಂಡಿಯಾ ಮೂವ್ಮೆಂಟ್ನ ಪಡೆ ಇಲ್ಲಿ ಪ್ರತಿ ಒಂದು ಅಸಂವಿಧಾನಿಕವಾದಂತಹ ಕಾನೂನು ಕ್ರಮಗಳ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಪ್ರತಿ ದಿನವೂ ಸಜ್ಜಾಗಿ ನಿಂತಿದೆ ಎಂಬುದನ್ನು ಕೂಡ ಇವರು ಅರ್ಥ ಮಾಡಿಕೊಳ್ಬೇಕು. ಇನ್ನು ನಾಡಿದ್ದು ವಕ್ಫ್ ಆಸ್ತಿ ಮಂಡನೆ ಮಾಡುವ ಸಂದರ್ಭದಲ್ಲಿ ಏನಾದರೂ ಅದು ನಮ್ಮ ವಿರುದ್ಧವಾಗಿದ್ದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲೂ ಕೂಡ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಇದಕ್ಕಿಂತ ಬೃಹತ್ ಮಟ್ಟದ ಹೋರಾಟದಲ್ಲಿ ಕೂಡ ಪಾಲ್ಗೊಳ್ಳಲು ಸದಾ ಸಿದ್ಧವಾಗಿರುತ್ತದೆ ಎಂಬ ಎಚ್ಚರಿಕೆಯನ್ನು ಕೇಂದ್ರ ಸರ್ಕಾರಕ್ಕೆ ನೀಡ್ತಾ ಇದೆ.